ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಈರುಳ್ಳಿ ಇವಾಗ ಜಿಲ್ಲಾದಲ್ಲಿ ಎಷ್ಟೈತಿ ಮತ್ತು ಬೆಂಗಳೂರಲ್ಲಿ ಏನು ರೇಟ್, ಇವತ್ತಿನ ಟೆಂಡರ್ ಏನಾಗಿದೆ, ಹರಾಜು ಏನು ಏನೇನು ರೇಟ್ ಆಗಿದೆ ಅದನ್ನು ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದ್ದರೆ ತಮಗೆ ನೋಟಿಫಿಕೇಷನ್ ದಿನ ದಿನನಿತ್ಯ ಈರುಳ್ಳಿ, ಶುಂಠಿ, ಅರಿಶಿಣ, ದೇವಸ್ಥಾನ ಎಲ್ಲ ಇಡುವೆ ತಮಗೆ ಶೇರ್ ಆಗ್ತಾ ಇರ್ತಾವೆ. ತಾವೆಲ್ಲರೂ ಇಡುವೆ ಪೂರ್ತಿ ನೋಡಿ. ಫಸ್ಟು ಬೆಂಗಳೂರಲ್ಲಿ ನೋಡೋಣ ಬನ್ನಿ. ಬೆಂಗಳೂರಲ್ಲಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಚಿಕ್ಕ ಕ್ವಾಲಿಟಿ, ಚಿಕ್ಕದು ಮೀಡಿಯಮ್ದಾಗ ನೋಡೋದಾದರೆ ಒಂದು ಸ್ವಲ್ಪ ಎಂಟುನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಇನ್ನೊಂದು ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ತನಕ ಇಂದಿನ ರೇಟ ಈರುಳ್ಳಿಯ ಬೆಲೆ A P M C market Bengaluru Yeshwanthpur ಇಂದಿನ ರೇಟ ಐತೆ. ಎರಡು ಸಾವಿರ ರೂಪಾಯಿ ತನಕ ಒಳ್ಳೆಯ ರೇಟು, ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು. ಕ್ವಾಲಿಟಿ ಅಂದರೆ ದಪ್ಪ, ಡ್ರೈ. ಮತ್ತು ಈ ವೈಟ್ ಈರುಳ್ಳಿನೂ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಎರಡು ಮೂರು ಥರ ಇದರಲ್ಲಿ ಕ್ವಾಂಟಿಟಿ, ಗರಿಷ್ಠ ಕನಿಷ್ಠ ಬೆಲೆ ಇದನ್ನು ಶೇರ್ ಮಾಡಿದ್ದೇನೆ. ಇದನ್ನು ಈರುಳ್ಳಿ ಸಿರ್ಫ್ ತಿನ್ನಲಿಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ನೋಡಿ. ಮತ್ತು ಇನ್ನೊಂದು ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಹೊಸ ಈರುಳ್ಳಿ ಬಂದೈತೆ. ಆರುನೂರು ರೂಪಾಯಿ ಒಂದು ಕ್ವಿಂಟಲು, ಒಂಬೈನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿ ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿ ಲಾಸ್ಟು. ಕ್ವಾಂಟಿಟಿ ಡ್ರೈ, ದಪ್ಪ ಚೆನ್ನಾಗಿದ್ದಿದ್ದು, ಒಳ್ಳೆಯ ಕ್ವಾಂಟಿಟಿ. ಬೆಳಗಾವದಲ್ಲಿ ನೋಡೋದ ಬನ್ನಿ. ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿ ಮೂವತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು ರೂಪಾಯಿ ಮೂವತ್ತೈದು ರೂಪಾಯಿ ಎಕ್ಸ್ಟ್ರಾ ಮೇಲೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು. ಲಾಸ್ಟ್ ಕ್ವಾಂಟಿಟಿ ಡ್ರೈ ಚೆನ್ನಾಗಿ ದಪ್ಪ, ಗರಿಷ್ಠ ಕನಿಷ್ಠ ಮಧ್ಯಮ ಬೆಲೆ ಇದರಲ್ಲಿ. ಕಲಬುರಗಿಯಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿದೆ. ಗರಿಷ್ಠ ಕನಿಷ್ಠ ಇಂದಿನ ಕಲಬುರಗಿಯ ಈರುಳ್ಳಿ ಮಾರ್ಕೆಟ್ ಬೆಲೆ. ಮತ್ತು ಬೀದರ್ದಲ್ಲಿ ನೋಡೋಣ ಬನ್ನಿ. ಮುನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ಬೆಲೆ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿ. ಮಧ್ಯಮ ಬೆಲೆ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೋಡೋದಾದರೆ ಬಳ್ಳಾರಿಯಲ್ಲಿ ಆರುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ಬೆಲೆ ನೋಡೋದಾದರೆ ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆ ಬೆಲೆ ಈ ರೀತಿ ಎಲ್ಲ ಕಡೆಗೆ ಇದೆ. ಇಂದಿನ ನಾನು ಮಾರ್ಕೆಟದಲ್ಲಿ ಹೋಗಿ ಎಲ್ಲ ಒಂದು ನ್ಯೂಸ್ ತಿಳ್ಕೊಂಡು ನಾನು ಈ ವಿಡಿಯೋ ಮಾಡಲಿಕ್ಕೆ ಕಾರಣ, ಎಲ್ಲ ಕಡೆಗೆ ಶೇರ್ ಮಾಡಿದ್ದೇನೆ.